ವಿದ್ಯೆಯ ಜೊತೆಗೆ ಕಲೆ, ಸಂಸ್ಕೃತಿಯನ್ನ ನಾಡಿಗೆ ಪರಿಚಯಿಸಿದ ಅಪರೂಪದ ವ್ಯಕ್ತಿ ಆಳ್ವರು. ರಾಷ್ಟ್ರೀಯತೆಯೊಂದಿಗೆ ಮಕ್ಕಳಲ್ಲಿ ದೇಶಭಕ್ತಿಯನ್ನ ಮೂಡಿಸುವ ಹಾಗೂ ವಿದ್ಯಾರ್ಥಿಗಳಲ್ಲಿ ಸರ್ವ ಧರ್ಮಗಳ ಭಾವನೆ ಬರುವಂತೆ ವಿದ್ಯೆಯನ್ನ ನೀಡುವ ಕೆಲಸ ಮಾಡುತ್ತಿದ್ದಾರೆ. ಆತ್ಮೀಯತೆಯನ್ನ ಗಳಿಸುವುದು ತುಂಬಾ ಕಷ್ಟ, ಆದರೆ ಆಳ್ವರು ಎಲ್ಲರಿಗೂ ಆತ್ಮೀಯರಾಗಿದ್ದಾರೆ. ಅವರೊಬ್ಬ ಮಹಾನ್ ಆಳ್ವರು ಎಂದು ಧರ್ಮಸ್ಥಳದ ಧರ್ಮಾಧಿಕಾರಿ ಡಾ.ಡಿ. ವೀರೇಂದ್ರ ಹೆಗ್ಗಡೆ ಹೇಳಿದರು. ಅವರು ಕಾರ್ಕಳದ ಗಣಿತ ನಗರದ ಜ್ಞಾನಸುಧಾ ಶಿಕ್ಷಣ ಸಂಸ್ಥೆಯ ಆವರಣದಲ್ಲಿ ನಡೆದ ಡಾಕ್ಟರ್ ಎಂ ಮೋಹನ್ ಆಳ್ವರ ಅಭಿನಂದನಾ ಕಾರ್ಯಕ್ರಮದಲ್ಲಿ ಆಶೀರ್ವಚನ ನೀಡಿ ಮಾತನಾಡಿದರು.
ಕೈಗುಣ 72ರ ಹರೆಯದ ಜೀವನೋತ್ಸಾಹದ ಈ ಚಿರಯುವಕ.
ಅಷ್ಟು ಜೀವನದಲ್ಲಿ ಇವತ್ತಿನ ದಿನ ನನಗೆ ಬಹಳ ಕಷ್ಟದ ದಿನ. ಕಾವಂದರು ಹೇಳಿದ ಹಾಗೆ ಬೇಕಾದಷ್ಟು ಸನ್ಮಾನಗಳನ್ನು ನಾನು ಮಾಡಿದವರು. ಅವರಿಗೆ 60 ವರ್ಷ ತುಂಬಿದಾಗಲೂ, ಅವರಿಗೆ ಪದ್ಮಭೂಷಣ ಪ್ರಶಸ್ತಿ ಬಂದಾಗಲೂ ಮುಂಚೂಣಿಯಲ್ಲಿ ನಿಂತುಕೊಂಡು ಇಡೀ ಸಮಾರಂಭವನ್ನು ತಿಂಗಳುಗಟ್ಟಲೆ ಇದ್ದುಕೊಂಡು ಎಲ್ಲ ವ್ಯವಸ್ಥೆ ಮಾಡಿದವರು. ಅಂತಹ ಹಲವಾರು ಗಣ್ಯರಿಗೆ ಸನ್ಮಾನ ಮಾಡಿದವರು. ಪಲ್ಲಕ್ಕಿಯಲ್ಲಿ ಹೊತ್ತು ಬೇರೆ ಬೇರೆ ಇದರಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಸನ್ಮಾನ ಮಾಡಿದವರು. ಆದರೆ ಸ್ವತಃ ಅದನ್ನು ಅನುಭವಿಸುವಾಗ ಅದರ ಕಷ್ಟ ನಮಗೆ ಅನುಭವಿಸ್ತಾರೆ. ನಾನು ಎಂದೂ ನನ್ನ ಜನ್ಮದಲ್ಲಿ ಹುಟ್ಟುಹಬ್ಬವನ್ನು ಬಾಲ್ಯದಿಂದ ನಾನು ಆಚರಿಸಲೇ ಇಲ್ಲ, ನಾನು ಆಚರಿಸುವುದಿಲ್ಲ. ಆದರೆ ನನಗೆ ಸುಧಾಕರ್ ಶೆಟ್ಟರು ಒಮ್ಮೆ ಬಂದು ನನ್ನ ಹತ್ರ ಒಂದು ಮಾತು ಕೇಳಿದರು, ನೀನು ಒಂದು ಮಾತು ಕೊಡಬೇಕು ಅಂತ. ನನ್ನ ಕೈ ಹಿಡಿದು ನನಗೊಂದು ಮಾತು ಕೊಡಬೇಕು ಅಂತ. ಏನು ಮಾತು ಸರ್ ಅಂತ, ಏನು ಕಷ್ಟದ ನಾನು ಹೇಳುವುದಿಲ್ಲ, ನೀವೊಂದು ಮಾತು ಕೊಡಬೇಕು ಅಂತ. ಆಯ್ತು ಹೇಳಿ ಅಂತ ಹೇಳಿದರು. ಅವ್ರು ಹೇಳಿದರು, ಒಂದು ನಿಮ್ಮ ಬಗ್ಗೆ ಒಂದು ಸಣ್ಣ ಪುಸ್ತಕವನ್ನು ನಾವು ಬರೀಬೇಕು ಅಂತ ಆಲೋಚನೆ ಮಾಡಿದ್ದೇವೆ. ಅದನ್ನು ನ್ಯೂಸ್ ಕಾರ್ಕಳದವರು ರಾಮೂರವರು ನೇತೃತ್ವದಲ್ಲಿ ಮಾಡ್ತಾರೆ. ನಾನು ಅದಕ್ಕೆ ಸಂಪೂರ್ಣ ಅದರ ಹಿಂದೆ ಅದಕ್ಕೆಲ್ಲ ಸಹಾಯ ನಾನು ಮಾಡ್ತೇನೆ, ಆದರೆ ನೀವೊಂದು ಅದಕ್ಕೆ ಒಪ್ಪಿಕೊಡ್ಬೇಕು ಅಂತ ಹೇಳಿದರು. ಏನೋ ಆ ದಿವಸ ಒಳ್ಳೆದಿತ್ತು, ನನಗೇನೋ ಭಾಳ ಮೂಡ್ನಲ್ಲಿದ್ದೆ, ನಾನು ಒಪ್ಪಿಬಿಟ್ಟೆ. ನಾನು ಯಾವತ್ತೂ ನನ್ನ ಬಗ್ಗೆ ಒಂದು ಪುಸ್ತಕ ಬರಲಿಕ್ಕೆ ಅದು ಎಲ್ಲೂ ಒಪ್ಪಲಿಲ್ಲ ನಾನು. ಆದರೆ ಅವರು ಒಪ್ಪಿದ್ರು. ಒಪ್ಪಿದ ಮೇಲೆ ಅವರು ಈ ಪುಸ್ತಕವನ್ನು ನನ್ನ ಇವತ್ತಿನ ದಿನವೇ ಅದನ್ನು ಹೊರಗೆ ತರ್ತೇನೆ ಎಂಬ ಮಾತನ್ನು ನನಗೆ ಪುನಃ ಬಂದು ಅಂತ ಕೇಳಿದರು. ನಾನು
72 ಆಯಿತು ಅಂತ ಗೊತ್ತಾಗ್ತಾ ಇರಲಿಲ್ಲ. ಆದರೆ ಅದನ್ನು ಸಾರಿ ಸಾರಿ ಹೇಳಿ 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 ಎಲ್ಲರಿಗೂ ಗೊತ್ತಾಗುವಂತೆ ಮಾಡಿದ ಡಾಕ್ಟರ್ ಸುಧಾಕರ್ ಶೆಟ್ಟಿಯವರು ಅಭಿನಂದನಾರ್ಹರು ಒಂದು ರೀತಿಯಲ್ಲಿ. ಇನ್ನೊಂದು ರೀತಿಯಲ್ಲಿ ಕೆಲವರ ವಯಸ್ಸು ಅವರು ಎಷ್ಟು ಮರೆ ಮಾಡಿದರೂ ಕೂಡ ಬಹಿರಂಗವಾಗ್ತದೆ ಅನ್ನೋದಕ್ಕೆ ಸಾಕ್ಷಿಯಾಗಿ ಈ ಕಾರ್ಯಕ್ರಮ ನಡೀತಾ ಇದೆ. ಡಾಕ್ಟರ್ ವಿನಯ್ ಹೆಗ್ಡೆ ಅವರೇ, ಡಾಕ್ಟರ್ ಆಳ್ವ ಅವರೇ, ಮತ್ತು ವೇದಿಕೆಯಲ್ಲಿರುವಂಥ ಸುನೀಲ್ ಕುಮಾರ್ರೇ, ನಮ್ಮ ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ನ ಹಿರಿಯರಾದ ಸಿಂಧ್ಯಾ, ಡಾಕ್ಟರ್ ಸಿಂಧ್ಯಾ ಅವರೇ, ಮತ್ತು ನನ್ನ ಮುಂದಿರುವಂಥ ಅನೇಕ ಗಣ್ಯರೇ, ಮತ್ತು ಎಲ್ಲ ಮಹನೀಯರೇ, ಮಹಿಳೆಯರೇ.
ವಿಚಾರಿಸಿದಾಗ ಒಂದೇ ಮಾತು ಹೇಳಿದ್ರು, ಮೋಹನ್ ಆಳ್ವರಿಗೆ ಸ್ವಲ್ಪ ನಾವು ಹೇಳಬೇಕು, ಅವರ ಆರೋಗ್ಯದ ಕಡೆ ಗಮನ ಕೊಡೋದಿಲ್ಲ. ಇದು ತಾಯಿ ಮಾತ್ರ ಇದನ್ನು ಚಿಂತನೆ ಮಾಡಲಿಕ್ಕಾಗುತ್ತೆ. ಒಂದು ಮಗುವಿನ ಆರೋಗ್ಯದ ಬಗ್ಗೆ ಯಾರು ಚಿಂತನೆ ಮಾಡ್ತಾರೆ? ತಾಯಿ ಮಾತ್ರ. ಆದ್ರಿಂದ ಮೋಹನ್ ಆಳ್ವರ ಬಗ್ಗೆ ವಿನಯ್ ಹೆಗ್ಡೆ ಅವರಲ್ಲಿ ಇರುವಂತಹ ಭಾವನೆ ಒಂದು ತಾಯಿಯ ಭಾವನೆ. ಆದ್ರಿಂದ ಅಂಥವರು ಇವತ್ತು 72ನೇ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಬಂದು ಈ ಅವರ ಸವ್ಯಸಾಚಿ ಕೃತಿ ಬಿಡುಗಡೆಯಲ್ಲಿ ಭಾಗವಹಿಸುತ್ತಿರುವುದು ನನ್ನಂಥವನ ಪಾಲಿಗೆ ಬಹಳ ದೊಡ್ಡ ಒಂದು ಶಕ್ತಿ, ಬಹಳ ದೊಡ್ಡ ಒಂದು ಆಶೀರ್ವಾದ ಅಂತ ಹೇಳಿಕೊಂಡು.